ಕೈಯಲ್ಲಿ ಮೊಬೈಲ್ ಇದ್ದ ತಕ್ಷಣವೇ ಹುಚ್ಚುಚ್ಚುಗಪಲೆ ಕಮೆಂಟ್ ಮಾಡ್ತಾರಲ್ಲ, ಆ ಹುಚ್ಚು ಸೂಳೆ ಮಕ್ಕಳಿಗೆ ನಾ ಒಂದು ಮಾತು ಹೇಳ್ತೀನಿ. ಹಾದ್ರು ಕುಟ್ಟಿದ ಸೂಳೆ ಮಕ್ಕಳು ನೀವೆಲ್ಲ. ಸಮಾಜದಗೋಸ್ಕರ ಯಾರು ದುಡಿತಾರ ಅವರಿಗೆ ಸಪೋರ್ಟ್ ಮಾಡೋದು ಬಿಟ್ಟು Anu Akka ಹಾಂಗ್ ಮಾಡಿದಳು, ಅನು ಹಿಂಗ್ ಮಾಡಿದಳು, ಹಾಂಗ್ ಮಾಡಿದಳು, ಹಿಂಗ್ ಮಾಡಿದಳು ಅಂತೇಳಿ ತೆಗಳುವಂತ ಕೆಲಸ ಮಾಡಬಾರ್ದು. ಅನು ಅಕ್ಕಗೆ ಅಂತಾರಲ್ಲ, ಯಾರು ಅನು ಅಕ್ಕಗೆ ವಿರೋಧಿಗಳಿದ್ದಾರೆ, ಯಾರು ಅನು ಅಕ್ಕಗೆ ಒಂಥರ ಕೆಟ್ಟ ಶಬ್ದಗಳು ಬಳಸ್ತಾರಲ್ಲ, ಅಂತ ಸೂಳೆ ಮಕ್ಕಳಿಗೆ ನಾನು ಒಂದು ಮಾತು ಹೇಳ್ತೀನಿ. ಲೇ, ಸಮಾಜದಲ್ಲಿ ಒಳ್ಳೆ ರೀತಿಯಲ್ಲಿ ಬದುಕ್ರಿ, ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡುವ ಸಮಾಜ ಸುಧಾರಕರಿದ್ದಾರೆ. ಇಂಥ ಹುಡುಗಿಗೆ ನೀವು ಬೈದ್ರೆ ನಿಮಗೆ ದೇವ್ರ ಮೆಸ್ತಾನ. ಶಾಲೆಗಳಿಗೆ ಪೇಂಟ್ ಮಾಡ್ಕೊಂಡ್ರೆ, ಬಣ್ಣ ಮಾಡ್ಕೊಂಡ ಮುಖಾಂತರ Kannada ಶಾಲೆನ ಉಳಿಸಿ ಅನ್ನೋ ಅಭಿಯಾನದಿಂದ, ಅಭಿಮಾನದಿಂದ ಇವತ್ತು ಶಾಲೆಗಳನ್ನ ಅಭಿವೃದ್ಧಿ ಮಾಡ್ತಾ ಇದ್ದಾರೆ. ಆತ್ಮೀಯ ಸ್ನೇಹಿತರೆ, ನಮಸ್ಕಾರಗಳು. ವಂದೇ ಮಾತರಂ, ಭಾರತ್ ಮಾತೆಗೆ ಜೈ. ನಾನು ನಿಮ್ಮ ಪ್ರೀತಿಯ ಆನಂದ ಜರಟಿ ಮಾಡುವ ಮತ್ತೊಮ್ಮೆ ಮಗದೊಮ್ಮೆ ನಮಸ್ಕಾರ ತಿಳಿಸ್ತಾರೆ. ಸ್ನೇಹಿತರೆ, ನೇರವಾಗಿ ವಿಷಯಕ್ಕೆ ಬರೋಣ. ನೋಡಿ, ಸಮಾಜದಲ್ಲಿ ಸಮಾಜದಗೋಸ್ಕರ ಏನಾದರೂ ಒಂದು ಕೆಲಸ ಮಾಡ್ತಿರ್ತಾರೆ ಕೆಲ ಜನ. ಕೆಲ ಜನರ ಮನಸ್ಥಿತಿ ಸಮಾಜಕ್ಕೆ ನಾನು ಏನಾದರೂ ಕೊಡುಗೆ ಮಾಡಬೇಕು, ನೀಡಬೇಕಂತೇಳಿ ಇವತ್ತು ಎಷ್ಟೋ ಜನ ಸಮಾಜದಗೋಸ್ಕರ ಬದುಕ್ತಾ ಇದ್ದಾರೆ, ಸಮಾಜದಗೋಸ್ಕರ ಹೋರಾಟ ಮಾಡ್ತಾ ಇದ್ದಾರೆ, ಸಮಾಜದಗೋಸ್ಕರ ತನ್ನ ವೈಯಕ್ತಿಕ ಹಿತಾಸಕ್ತಿಗಳನ್ನ ಮೀರಿ ಇವತ್ತು ಕೆಲಸವನ್ನು ಮಾಡ್ತಾ ಇದ್ದಾರೆ. ಮನೆ ಬಿಟ್ಟು, ಎಲ್ಲ ಬಿಟ್ಟು, ಕೆಲಸ ಬಿಟ್ಟು, ತಮ್ಮ ವೈಯಕ್ತಿಕ ಕೆಲಸಗಳನ್ನು ಬಿಟ್ಟು ಇವತ್ತು ಸಮಾಜದಲ್ಲಿ ಕೆಲಸ ಮಾಡ್ತಾರೆ. ಸೊ ಇಂತಹದ್ರಲ್ಲಿ ಒಬ್ಬ ಮುಂಚೂಣಿಯಾಗಿ ಕರ್ನಾಟಕದಲ್ಲಿ ಒಂದು ಸಣ್ಣ ಹುಡುಗಿ Anu Akka ಅಂತೇಳಿ ಇವತ್ತು Kannada ಶಾಲೆನ ಉಳಿಸಿ ಅಂತೇಳಿ ಅಭಿಯಾನದಡಿಯಲ್ಲಿ Kannada ಶಾಲೆನ ಉಳಿಸಿ, Kannada ಶಾಲೆನ ಬೆಳೆಸಿ ಅಂತೇಳಿ ಕರ್ನಾಟಕದಲ್ಲಿರುವಂತಹ Kannada ಶಾಲೆಗಳನ್ನ ಪೇಂಟ್ ಮಾಡೋ ಮುಖಾಂತರ, ಜನರಿಗೆ ಹುರಿದುಂಬಿಸುವ ಮುಖಾಂತರ, ಶಾಲೆ ವಿದ್ಯಾರ್ಥಿಗಳಿಗೆ ಹುರಿದುಂಬಿಸುವ ಮುಖಾಂತರ ಸಮಾಜದಲ್ಲಿ ತನ್ನದೇ ಆದಂಥ ಚಟುವಟಿಕೆಯನ್ನು ಮಾಡ್ತಾ ಇರ್ತಾರೆ. ಸೊ ಇಂಥ ಮಾಡುವ ಹುಡುಗಿಗೆ ಇವತ್ತು ಕರ್ನಾಟಕದಲ್ಲಿ ಕೆಲ ಬೋಳಿ ಮಕ್ಕಳು, ಕೆಲ ದೇಶದ್ರೋಹಿಗಳು, ಕೆಲ ಸಮಾಜದ ವಿರೋಧಿಗಳು ಆ Anu Akka ಅನ್ನುವ ಬಡ ಹುಡುಗಿಗೆ ಒಂದು ತನ್ನದೇ ಆದಂಥ ತಂಡವನ್ನು ಕಟ್ಟಿಕೊಂಡು ಇವತ್ತು ಸಮಾಜದ ಸುಧಾರಣೆಗಾಗಿ ಕೆಲಸ ಮಾಡ್ತಾ ಹೋಗ್ತಾ ಇದ್ದಾರೆ. ಅಂಥವರಿಗೆ ಇವತ್ತು ಆ ಹುಡುಗಿಯ ಬಗ್ಗೆ ಇಲ್ಲ ಸಲ್ಲದ ಆರೋಪಗಳು, ಇಲ್ಲ ಸಲ್ಲದ ಹೊಲಸು ಮಾತುಗಳನ್ನು ಆಡಿ ಇವತ್ತು ಸಮಾಜದಲ್ಲಿ ದಿಕ್ ತಪ್ಪಿಸುವಂತ ಕೆಲಸ ಕೆಲ ಹರಾಮಿ ದೇಶದ್ರೋಹಿಗಳು ಕೈಯಲ್ಲಿ ಮೊಬೈಲ್ ಇದ್ದ ತಕ್ಷಣವೇ ಹುಚ್ಚುಚ್ಚುಗಪಲೆ ಕಮೆಂಟ್ ಮಾಡ್ತಾರಲ್ಲ, ಆ ಹುಚ್ಚು ಸೂಳೆ ಮಕ್ಕಳಿಗೆ ನಾ ಒಂದು ಮಾತು ಹೇಳ್ತೀನಿ. ಹಾದ್ರು ಕುಟ್ಟಿದ ಸೂಳೆ ಮಕ್ಕಳು ನೀವೆಲ್ಲ. ಸಮಾಜದಗೋಸ್ಕರ ಯಾರು ದುಡಿತಾರ ಅವರಿಗೆ ಸಪೋರ್ಟ್ ಮಾಡೋದು ಬಿಟ್ಟು Anu Akka ಹಾಂಗ್ ಮಾಡಿದಳು, ಅನು ಹಿಂಗ್ ಮಾಡಿದಳು, ಹಾಂಗ್ ಮಾಡಿದಳು, ಹಿಂಗ್ ಮಾಡಿದಳು ಅಂತೇಳಿ ತೆಗಳುವಂತ ಕೆಲಸ ಮಾಡಬಾರ್ದು. ನೋಡಿ, ಸಮಾಜದಲ್ಲಿ ಆ ಹುಡುಗಿ ತನ್ನ ಮನೆಯನ್ನು ಬಿಟ್ಟು ಒಂದು ಕೆಲ ಹುಡುಗರನ್ನ ಕರೆದುಕೊಂಡು ಒಂದು ತನ್ನದೇ ಆದಂಥ ಟೀಮ್ ಮಾಡಿಕೊಂಡು, ಬಿಲ್ಟ್ ಮಾಡಿಕೊಂಡು ಇವತ್ತು ಕರ್ನಾಟಕದ ಮೂಲೆ ಮೂಲೆಯಲ್ಲಿ ಶಾಲೆಗಳಿಗೆ ಪೇಂಟ್ ಮಾಡ್ಕೊಂಡ್ರೆ, ಬಣ್ಣ ಮಾಡ್ಕೊಂಡ ಮುಖಾಂತರ Kannada ಶಾಲೆನ ಉಳಿಸಿ ಅನ್ನೋ ಅಭಿಯಾನದಿಂದ, ಅಭಿಮಾನದಿಂದ ಇವತ್ತು ಶಾಲೆಗಳನ್ನ ಅಭಿವೃದ್ಧಿ ಮಾಡ್ತಾ ಇದ್ದಾರೆ.
ಸಾವಿರಾರು ಶಾಲೆಗಳಿಗೆ ಕರ್ನಾಟಕದಲ್ಲಿ ಇನ್ನೂ ಕೂಡ ಪೇಂಟ್ ಮಾಡಿಲ್ಲ, ಬಣ್ಣ ಹಚ್ಚಿಲ್ಲ, ಶಾಲೆಗಳ ಅಭಿವೃದ್ಧಿ ಆಗಿಲ್ಲ, ಶಾಲೆಗಳಲ್ಲಿ ಶೌಚಾಲಯ ಇಲ್ಲ. ಇಂಥದ್ರ ವಿರುದ್ಧ ಹೋರಾಟ ಮಾಡುವಂತ ಅನು ಅಕ್ಕಗೆ ನಾವು ನೀವೆಲ್ಲ ಕೂಡಿ ಬೆಂಬಲಿಸಬೇಕು. ಯಾರು ಅನು ಅಕ್ಕಗೆ ಅಂತಾರಲ್ಲ, ಯಾರು ಅನು ಅಕ್ಕಗೆ ವಿರೋಧಿಗಳಿದ್ದಾರೆ, ಯಾರು ಅನು ಅಕ್ಕಗೆ ಒಂಥರ ಕೆಟ್ಟ ಶಬ್ದಗಳು ಬಳಸ್ತಾರಲ್ಲ, ಅಂತ ಸೂಳೆ ಮಕ್ಕಳಿಗೆ ನಾನು ಒಂದು ಮಾತು ಹೇಳ್ತೀನಿ. ಲೇ, ಸಮಾಜದಲ್ಲಿ ಒಳ್ಳೆ ರೀತಿಯಲ್ಲಿ ಬದುಕ್ರಿ, ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡುವ ಸಮಾಜ ಸುಧಾರಕರಿದ್ದಾರೆ. ಇಂಥ ಹುಡುಗಿಗೆ ನೀವು ಬೈದ್ರೆ ನಿಮಗೆ ದೇವ್ರ ಮೆಸ್ತಾನ. ಹತ್ತತ್ತು ಲಕ್ಷಗಟ್ಟಲೆ ಸಾಲ ಮಾಡಿಕೊಂಡು ಇವತ್ತು ಆ ಹುಡುಗಿ ಇವತ್ತು ಕರ್ನಾಟಕದ ತುಂಬ ತಿರುಗ್ತಾ ಇದ್ದಾರೆ ನೋಡಿ. ಅವರು ಸಂಘಟನೆ ಮಾಡುವಂತ ಕೆಲಸ, ಸಂಘಟನೆ ಮಾಡುವಂತ ಶಕ್ತಿ ಎಲ್ಲರಿಗೂ ಕೊಡಲ್ಲ ದೇವರು, ಎಲ್ಲೋ ಒಬ್ರಿಗೆ ಕೊಟ್ಟಿರ್ತಾರೆ. ಅದನ್ನ ಯುಟಿಲೈಸ್ ಮಾಡಿಕೊಂಡು ಅದನ್ನ ಹೋರಾಟ ಮಾಡುವಂತ ಮನೋಭಾವನೆ ಇಟ್ಕೊಂಡಂತ ಕನ್ನಡದ Anu Akka ಹುಡುಗಿಗೆ ನೀವು ಈ ರೀತಿ ತೆಗಳೋದು, ಈ ರೀತಿ ಬೈಯೋದು, ಹುಚ್ಚುಚ್ಚುಗಪ್ಪಲೆ ಕಮೆಂಟ್ ಮಾಡೋದು, ಫೇಸ್ಬುಕ್, ವಾಟ್ಸಪ್, ಯೂಟ್ಯೂಬ್ನಲ್ಲಿ ಈ ರೀತಿಯಾಗಿ ತಮ್ಮ ಟ್ರೋಲ್ಗೋಸ್ಕರ, ತಮ್ಮ ಫೇಸ್ಬುಕ್ ಖಾತೆಯನ್ನು ಬೆಳೆಸೋಕ್ಕೋಸ್ಕರ ಒಂದು ಹುಡುಗಿಯನ್ನ ಮನಸ್ಸನ್ನ ನೋಯಿಸ್ತಿರಲ್ಲ, ನಿಮಗೆ ದೇವರು ಒಳ್ಳೇದು ಮಾಡಲ್ಲ. ಆ ಹುಡುಗಿ ಬಹುಶಃ ಅಳುತ್ತಾ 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 ಈ ರೀತಿಯಾಗಿ ಬಳುತ್ತಾರೆ, ಈ ರೀತಿಯಾಗಿ ಬೇಡ್ತಾ ಇರ್ತಾರೆ. ಪಾಪ ಆ ಹುಡುಗಿಯನ್ನ ನೋಡಿದ್ರೆ ನನಗೆ ಕಣ್ಣಲ್ಲಿ ನೀರು ಬರುತ್ತೆ. ಸಮಾಜದಗೋಸ್ಕರ ಸಾವಿರಾರು ಜನ ಸತ್ತಿದ್ದಾರೆ, ಸಮಾಜದಗೋಸ್ಕರ ಸಾವಿರಾರು ಜನ ಹೋರಾಟ ಮಾಡ್ತಿದ್ದಾರೆ, ಸಮಾಜದಗೋಸ್ಕರ ತಮ್ಮ ವೈಯಕ್ತಿಕ ಕೆಲಸವನ್ನು ಬಿಟ್ಟು ಇಂಥ ಅನು ಅಕ್ಕಂತ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹ ಮಾಡುತ್ತಿರುವ ಅನು ಅಕ್ಕಗೆ ನಾವು ನೀವೆಲ್ಲ ಕೂಡಿ ಕರ್ನಾಟಕದ ಜನತೆಗೆ ಒಂದು ಕೈ ಮುಗಿದು ವಿನಂತಿ ಮಾಡ್ತೀನಿ. ಯಾರು ಅನು ಅಕ್ಕಗೆ ಈ ರೀತಿಯಾಗಿ ತೆಗಳ್ತಾ ಇದಾರಲ್ಲ ಅಂಥವ್ರಿಗೆ, ಯಾರು ಹುಚ್ಚುಚ್ಚುಕಬಲೆ ಕಮೆಂಟ್ ಮಾಡ್ತಾರಲ್ಲ ಅಂಥವ್ರಿಗೆ ನಡು ರಸ್ತೆಯಲ್ಲಿ ಚಪ್ಪಲಿ ಹರುವಾಗೆ ಹೊಡಿಬೇಕು. ಸಮಾಜದಲ್ಲಿ ಕೆಲಸ ಮಾಡ್ತಿರುವಂತ ಅನು ಅಕ್ಕಗೆ ನಾವು ನೀವೆಲ್ಲ ಕೂಡಿ ಬೆಂಬಲಿಸಬೇಕು. ಸಮಾಜದಲ್ಲಿ ಇವತ್ತು ನೋಡ್ಬೋದು, ಅವರಿಗೆಲ್ಲ ಜೀ Kannada ಮೊನ್ನೆ ಅವಾರ್ಡ್ ಕೊಡ್ತು. ಆ ಅವಾರ್ಡ್ ಕೊಟ್ಟ ತಕ್ಷಣನೇ ಏನನ್ನು ಹುಚ್ಚುಚ್ಚುಕಬಲಿ ವಿರೋಧಿಗಳು ಈ ರೀತಿಗೆ ಮಾತಾಡೋದು ನೋಡಿ. ಒಂದು ಮಾತು ಹೇಳ್ತೀನಿ, ಮನೆಯಿಂದ ಒಬ್ರು ಬರಬೇಕಾದ್ರೆ ಎಷ್ಟು ಖರ್ಚಾಗುತ್ತೆ ಇವತ್ತು? ದಿನಕ್ಕೆ 500ರಿಂದ 1000 ರೂಪಾಯಿ ಖರ್ಚಾಗುತ್ತೆ. ಬೆಂಗಳೂರು ಇದ್ದಲ್ಲಿ ಜೀವನ ಮಾಡ್ತಾರೆ, 10ರಿಂದ 15 ಜನ ಅವ್ರ ಟೀಮ್ ಇದೆ. ಯಾರಿಗೋ ಬೇಡಿಕೊಂಡು, ಯಾರಿಗೋ ರಿಕ್ವೆಸ್ಟ್ ಮಾಡಿಕೊಂಡು ಒಂದು ಸ್ಕೂಲಲ್ಲಿ, ಒಂದು ಊರಲ್ಲಿ ಏನೋ ತಮ್ಮ ತಮ್ಮ ಸಹಾಯದಿಂದ, ಯಾರೋ ಸಹಾಯದಿಂದ ಏನೇನೋ ಮಾಡ್ತಾ ಇರ್ತಾರೆ. ಸಹಾಯ ಮಾಡಿದ್ರು ಕೂಡ ಕೆಲಸ ಮಾಡ್ತಾರೆ, ಸಹಾಯ ಮಾಡಿಲ್ಲ ಅಂದ್ರೂ ಕೂಡ ಈ ಅನು ಅಕ್ಕನ ಟೀಮ್ ತಂಡ ನಿರಂತರವಾಗಿ ಸುಮಾರು ವರ್ಷಗಳಿಂದ ಕೆಲಸ ಮಾಡ್ತಿದೆ. Kannada ಶಾಲೆಯನ್ನು ಅಭಿವೃದ್ಧಿ ಮಾಡ್ತಿದೆ, Kannada ಶಾಲೆಯನ್ನ ಬೆಳೆಸ್ತಿದ್ದಾರೆ, ಕನ್ನಡವನ್ನು ಬೆಳೆಸ್ತಾ ಇದ್ದಾರೆ. ಕೇವಲ ಹೆಗಲ ಮೇಲೆ ಕನ್ನಡದ ಶಾಲ್ ಹಾಕೊಂಡ್ರೆ ಅವರು ಕನ್ನಡದವರಲ್ಲ. ಹೆಗಲ ಮೇಲೆ Kannada ಶಾಲ್ ಹಾಕೊಂಡ್ರೆ Kannada ಪರ ಸಂಘಟನೆಗಳು ಕೆಲ ಜನ ಇದ್ದಾರೆ. ನಾನು ಕನ್ನಡಿಗ, ನಾನು ಕನ್ನಡಿಗ, ನಾನು Kannada, ಅದು ಇದು Kannada ಬಗ್ಗೆ ಹೋರಾಟ ಮಾಡೋದು. ನಿಜವಾದ Kannada ಪ್ರೇಮ ಎಲ್ಲಿರ್ಬೇಕಂದ್ರೆ ನಮ್ಮ ಸರ್ಕಾರಿ ಶಾಲೆಗಳಲ್ಲಿ ಬಳಸಬೇಕು.
ಸರ್ಕಾರಿ ಶಾಲೆಯಲ್ಲಿ ಅಭಿವೃದ್ಧಿ ಆಗ್ಬೇಕು ಅಂದಾಗ ಕನ್ನಡಕ್ಕೆ ಒಂದು ಬೆಲೆ ಸಿಗುತ್ತೆ. ನೋಡಿ, ನಾವು ನೀವೆಲ್ಲ ಇವತ್ತು ಕನ್ನಡಿಗರಿದ್ದೀವಿ. ಕನ್ನಡಕ್ಕೋಸ್ಕರ ಸಾವಿರಾರು ಜನ ಹೋರಾಟ ಮಾಡ್ತಾ ಇದಾರೆ ನಿಯತ್ತಾಗಿ. ಸೊ ಅಂಥವರಿಗೆ ನನ್ನ ಮಾತು ಆಡೋಲ್ಲ. ಯಾಕಂದ್ರೆ ಯಾರು ನಿಯತ್ತಾಗಿ ಇವತ್ತು ಸಾಕಷ್ಟು ಜನ ಕನ್ನಡದ ಪರವಾಗಿ, ಕನ್ನಡದ ರಾಜ್ಯದಗೋಸ್ಕರ ಹೋರಾಟ ಮಾಡುತ್ತಿರುವ ನನ್ನೆಲ್ಲ ಕನ್ನಡದ ಅಭಿಮಾನಿಗಳಿಗೆ ಒಂದು ಸಲ್ಯೂಟ್ ಹೇಳ್ತೀನಿ. ಆದರೂ ಕೂಡ ಅನು ಅಕ್ಕಗೆ ಈ ರೀತಿ ಯಾರು ಮಾತಾಡ್ತಾರಲ್ಲ ಅಂಥವರಿಗೆ ನಾನು ಎಚ್ಚರಿಕೆ ಕೊಡ್ತೀನಿ. ಸಮಾಜದಲ್ಲಿ ಕೆಲಸ ಮಾಡುತ್ತಿರುವಂತ ಅನು ಅಕ್ಕನಿಗೆ ನಾವೆಲ್ಲ ಬೆಂಬಲಿಸಬೇಕು. ಅದನ್ನ ಬಿಟ್ಟು ಈ ರೀತಿಯಾಗಿ ತೆಗಳೋದು ಬಹುಶಃ ಇದು ಸಮಾಜ ಸುಧಾರಕರಿಗೆ ಒಂದು ಮನಸ್ಸಿಗೆ ಆಘಾತವಾಗುತ್ತೆ. ನೋಡಿ, Anu Akka ರಾಯಚೂರು ಜಿಲ್ಲೆಯಲ್ಲಿ ಒಂದು ನಮ್ಮ ಕಲ್ಯಾಣ ಕರ್ನಾಟಕದ ಭಾಗದ ಅತ್ಯಂತ ಹಿಂದುಳಿದ ಪ್ರದೇಶ ರಾಯಚೂರು. ಇಂಥ ರಾಯಚೂರಿಂದ ಬಂದಂತ ಹುಡುಗಿ ಇವತ್ತು ಬೆಂಗಳೂರಲ್ಲಿ, ಮಂಗಳೂರಲ್ಲಿ, ಮೈಸೂರಲ್ಲಿ, ಕಲಬುರಗಿಯಲ್ಲಿ ಸಾಕಷ್ಟು ರಾಜ್ಯದ ವಿವಿಧ ಮೂಲೆಗಳಲ್ಲಿ ಸರ್ಕಾರಿ ಶಾಲೆಗಳಿಗೆ ಬಣ್ಣ ಹಚ್ಚಿ ಕನ್ನಡದ ಮನಸ್ಸನ್ನ ಒಗ್ಗಟ್ಟು ಮಾಡುತ್ತಿರುವಂತ ಅನು ಅಕ್ಕಗೆ ನಾವು ನೀವೆಲ್ಲ ಕೂಡಿ ಬೆಂಬಲಿಸೋಣ. Anu Akka, ನಿಮ್ಗೊಂದು ಮಾತು ಹೇಳ್ತೇನೆ, ದಯವಿಟ್ಟು ಇಂತಹ ಲುಚ್ಚ ಸೂಳೆ ಮಕ್ಕಳಿಗೆ ನೀವು ತಲೆ ಕೆಡಿಸ್ಕೋಬಾರ್ದು. ಸಮಾಜದಲ್ಲಿ ನಿಮಗೆ ಒಂದು ದೊಡ್ಡ ಗೌರವ ಇದೆ, ಸಮಾಜದಲ್ಲಿ ತಮಗೆ ಒಂದು ದೊಡ್ಡ ಗೌರವ ಇದೆ. ದಯವಿಟ್ಟು ನಾನು ನಿಮ್ಗೊಂದು ಕೈ ಮುಗಿದು ವಿನಂತಿ ಮಾಡ್ತೀನಿ, ನೀವು ಇಂತಹ ಹಲ್ಕ ಸೂಳೆ ಮಕ್ಕಳ ಬಗ್ಗೆ ತಲೆ ಕೆಡಿಸ್ಕೊಳ್ಳದೆ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ನೀವು ನಿಮ್ಮ ಕೆಲಸವನ್ನ ಮಾಡಿ. ಕರ್ನಾಟಕದ ಕನ್ನಡದ ಜನತೆ, Kannada ಪ್ರೇಮಿಗಳು ಇವತ್ತು ನಿಮಗೆ, ರಾಷ್ಟ್ರಭಕ್ತರು, ಧರ್ಮಭಕ್ತರು ನಿಮಗೆ ಸಂಪೂರ್ಣವಾಗಿ ಸಹಾಯ ಮಾಡ್ತಾರೆ. ಸಂಪೂರ್ಣವಾಗಿ ನಿಮ್ಮ ಬೆಂಬಲಕ್ಕೆ ನಾವೆಲ್ಲ ಇದೀವಿ ಅಂತೇಳಿ ನಿಮ್ಮ ಮೂಲಕ್ಕೆ ಭರವಸೆ ಕೊಡ್ತೀನಿ. ಇವತ್ತು ಬಹುಶಃ ಕರ್ನಾಟಕದಲ್ಲಿ ಅವರಿಗೆ ಅತ್ಯಂತ ಬೆಂಬಲ ಸಿಗ್ತಾ ಇದೆ. ಯಾರು ಹುಚ್ಚುಚ್ಚುಕಪಲೆ ಕಮೆಂಟ್ ಮಾಡ್ತಾರಲ್ಲ, ಹಾದರ್ಕೋಟಿ ಸೂಳೆ ಮಕ್ಕಳೇ, ನಿಮಗೊಂದು ನೇರವಾಗಿ ಎಚ್ಚರಿಕೆ ಕೊಡ್ತೀನಿ. ನಿಮಗೆ ಕೈಲ ಆಗಲ್ಲ, ಕೈಲೇ ನಿಮಗೆ ಏನೂ ಕೆಲಸ ಮಾಡೋಕ್ಕಾಗಲ್ಲ, ಆದರೂ ಕೂಡ ನಾಯಿ ರೀತಿ ಬೊಗಳ್ತೀರ. ಬೊಗಳುವ ನಾಯಿಗಳಿಗೆ ನಿಮ್ಗೊಂದು ಎಚ್ಚರಿಕೆ ಕೊಡ್ತೀನಿ. ಯಾರು ಸಂಘಟನೆ ಪ್ರಕಾರ ಹೋರಾಟ ಮಾಡ್ತಾರೆ, ಯಾರು ಧರ್ಮಕ್ಕಾಗಿ ದುಡಿತಾರೆ, ಯಾರು ನ್ಯಾಯಕ್ಕಾಗಿ ದುಡಿತಾರೆ, ಯಾರು ಸಮಾಜದಗೋಸ್ಕರ ದುಡಿತಾರಲ್ಲ, ನಿಜವಾದ ಶ್ರೇಷ್ಠರು ಅವರೇ. ಅಂಥವರಿಗೆ ನಿಮ್ಮ ಕೈಲಾದರೆ ಸಹಾಯ ಮಾಡಿ, ಇಲ್ಲ ಅಂದ್ರೆ ಮನೆಯಲ್ಲಿ ಮುಚ್ಕೊಂಡಿರ್ಬೇಕು. ಅದನ್ನ ಬಿಟ್ಟು ಈ ರೀತಿಯಾಗಿ ಅನು ಅಕ್ಕನಿಗೆ ಈ ರೀತಿಯಾಗಿ ಬೇರೆ ಬೇರೆ ಯುವಕರು ಇವತ್ತು ಎಷ್ಟೋ ಜನ ಇವತ್ತು ದೇಶದಲ್ಲಿ ಛತ್ರಪತಿ ಶಿವಾಜಿ ಮಹಾರಾಜ್ ನೋಡ್ಬೋದು, ಭಗತ್ ಸಿಂಗ್ ನೋಡ್ಬೋದು, ಸ್ವಾಮಿ ವಿವೇಕಾನಂದ ನೋಡ್ಬೋದು, ಇಂಥವರ ಮುಖ ನೋಡಿ ಇವತ್ತು ಸಾವಿರಾರು ಜನ ಸಂಘಟನೆ ಮಾಡ್ತಾರೆ, ಕೆಲಸ ಮಾಡ್ತಾರೆ, ದೇಶಭಕ್ತರಾಗಿ ಇವತ್ತು ಸಾವಿರಾರು ಜನ ಬಂದಿದ್ದಾರೆ. ಇಂಥವರ ಮುಖ ನೋಡಿ ಇವತ್ತು ಸಂಘಟನೆ ಕೆಲಸ ಮಾಡ್ತಾರೆ, ಸಮಾಜದ ಗೋಸ್ಕರ ಕೆಲಸ ಮಾಡ್ತಿದ್ದಾರೆ. ಅವರಿಗೆ ನಾವೆಲ್ಲ ಬೆಂಬಲವಾಗಿ ನಿಲ್ಲಬೇಕು, ಅನು ಅಕ್ಕನಿಗೆ ಬೆಂಬಲವಾಗಿ ನಿಲ್ಲಬೇಕು. ನೋಡಿ, ಇವತ್ತು ಎಲ್ಲೋ ಏನೋ ಮಾಡಿ ಯಾರಿಗೋ ಕೈ ಚಾಚಿ, ಯಾರಿಗೋ ರಾಜಕೀಯ MLA MP ಹಿಡಿದು ಅವರನ್ನ ತಲೆ ಬೋಳಿಸಿ ಆ Anu Akka ಕೆಲಸ ಮಾಡ್ತಾ ಇಲ್ಲ. ತನ್ನದೇ ಆದಂತ ಸ್ವಂತ ಬಲದಿಂದ ಸಂಘಟನೆ ಮಾಡ್ತಾರೆ. ತನ್ನದ ಸ್ವಂತ ಬಲದಿಂದ ಒಂದು ಪರಿಶ್ರಮದಿಂದ ಅವರು ಇವತ್ತು ಶಾಲೆಗಳಿಗೆ ಬಣ್ಣ ಬಳಿಸ್ತಾ ಇದ್ದಾರೆ.
Kannada ದ ಮನಸ್ಸನ್ನು ಒಗ್ಗಟ್ಟು ಮಾಡ್ತಿದ್ದಾರೆ. ಸೊ ಇಂಥವರಿಗೆ ನಾವು ಸಪೋರ್ಟ್ ಮಾಡಲಿಲ್ಲ ಅಂದ್ರೆ ಬಹುಶಃ Kannada ನಾಡಿಗೆ ನಾವು ದ್ರೋಹ ಬಗೆದಂಗಾಗುತ್ತೆ. ಅದಕ್ಕೆ ನನ್ನೆಲ್ಲ ಸಂಪೂರ್ಣ ದೇಶಭಕ್ತರಲ್ಲಿ ವಿನಂತಿ ಮಾಡ್ತೀನಿ, ದಯವಿಟ್ಟು ದಯವಿಟ್ಟು ಮತ್ತೊಮ್ಮೆ ತಮ್ಮಲ್ಲಿ ವಿನಂತಿ ಮಾಡ್ತೀನಿ, ಯಾರು ಅನು ಅಕ್ಕಗೆ ಈ ರೀತಿಯಾಗಿ ಈ ರೀತಿ ತೆಗಳ್ತಾ ಇದಾರಲ್ಲ ಅಂಥವರ ಕಂಡ್ರೆ ನೇರವಾಗಿ ಹತ್ತಿರದ ಪೊಲೀಸ್ ಸ್ಟೇಷನ್ಗೆ ಮಾಹಿತಿ ಕೊಡಿ. ಇಲ್ಲ ಅಂದ್ರೆ ನಿಮಗೆ ಏನಾದರೂ ಸಿಕ್ಕರೆ ಅಂಥವರಿಗೆ ನಡು ರಸ್ತೆಯಲ್ಲಿ ಚಪ್ಪಲಿ ಏಟು ಕೊಡ್ಬೇಕಂತೇಳಿ ತಮ್ಮ ಮೂಲಕ ನಾನೊಂದು ವಿನಂತಿ ಮಾಡ್ತೀನಿ. ಅನು ಅಕ್ಕನಿಗೆ ನಾವು ನೀವೆಲ್ಲ ಕೂಡಿ ಇಡೀ ರಾಜ್ಯದಲ್ಲಿ ಸಂಪೂರ್ಣವಾಗಿ ಬೆಂಬಲಿಸೋಣ. ಅನು ಅಕ್ಕನಿಗೆ ನಾವು ನೀವೆಲ್ಲ ಕೂಡಿ ಜೊತೆಯಾಗಿ ನಿಲ್ಲೋಣ. ಅನು ಅಕ್ಕನ ಸಮಾಜ ಸೇವೆ ಮತ್ತಷ್ಟು ಮುಂದುವರಿಲಿ. ಅನು ಅಕ್ಕನಿಗೆ ಸಾಧ್ಯವಾದರೆ ನಾವು ನೀವೆಲ್ಲ ಕೂಡಿ ಕೈಲಾದಷ್ಟು ಸಹಾಯ ಮಾಡೋಣ. ಸಮಾಜ ಸುಧಾರಣೆಗಾಗಿ ಇವರು ಹೋರಾಟ ಮಾಡುತ್ತಿರುವಂತ ಅತ್ಯಂತ ಕರ್ತವ್ಯ, ಪ್ರೀತಿಯ ಕರ್ತವ್ಯ ಇದೆ, ಸಮಾಜದ ಕಳಕಳಿ ಇದೆ. ಈ ಕಳಕಳಿಯಲ್ಲಿ ಅವರಿಗೆ ಸಾಥ್ ಕೊಡೋಣ, ಅವ್ರ ಜೊತೆ ಕೈ ಜೋಡಿಸೋಣ ಅಂತೇಳಿ ನನ್ನೆಲ್ಲ ಅನು ಅಕ್ಕನ ಅಭಿಮಾನಿಗಳಲ್ಲಿ ಕೇಳ್ತೀನಿ, ಅನು ಅಕ್ಕನ ಅಣ್ಣ ತಮ್ಮರಲ್ಲಿ ಕೇಳ್ತೀನಿ. ನಾವು ಕೂಡ ಅನು ಅಕ್ಕನ ಅಣ್ಣತಮ್ಮರು, ಹಾಗಾಗಿ ನಾವೆಲ್ಲ ಅನು ಅಕ್ಕನಿಗೆ, Kannada ದ ಹುಡುಗಿ ಅನು ಅಕ್ಕನಿಗೆ ನಾವು ನೀವೆಲ್ಲ ಕೂಡಿ ಬೆಂಬಲಿಸೋಣ. ಅನು ಅಕ್ಕನಿಗೆ ಜೈಕಾರ ಆಗಲಿ, ಅನು ಅಕ್ಕನ ಜೀವನ ಮತ್ತಷ್ಟು ಸುಧಾರಣೆ ಆಗಲಿ, ಅನು ಅಕ್ಕನಿಗೆ ಮತ್ತಷ್ಟು ಆ ದೇವರು ಶಕ್ತಿ ನೀಡಲಂತೇಳಿ ನನ್ನೆಲ್ಲ Kannada ದ ಮನಸ್ಸುಗಳಲ್ಲಿ ವಿನಂತಿ ಮಾಡ್ತೀನಿ. ಕನ್ನಡಕ್ಕಾಗಿ, Kannada ದ ದೇಶಕ್ಕಾಗಿ, Kannada ದ ನ್ಯಾಯಕ್ಕಾಗಿ, Kannada ದ ಸುಧಾರಣೆಗಾಗಿ, Kannada ದ ಭಾಷೆಗಾಗಿ ಹೋರಾಟ ಮಾಡುತ್ತಿರುವ ನನ್ನೆಲ್ಲ Kannada ದ ಮನಸ್ಸಿನಗಳಿಗೆ, Kannada ದ ದೇಶಭಕ್ತರಿಗೆ, Kannada ದ ಅಭಿಮಾನಿಗಳಲ್ಲಿ ವಿನಂತಿ ಮಾಡ್ತೀನಿ. ಅತಿ ಹೆಚ್ಚಾಗಿ ಈ ವಿಡಿಯೋ ಶೇರ್ ಮಾಡ್ಬೇಕಂತೇಳಿ ತಮ್ಮಲ್ಲಿ ಮತ್ತೊಮ್ಮೆ ಮಗುದೊಮ್ಮೆ ವಿನಂತಿಸ್ಕೊಳ್ತೇನೆ. ಧನ್ಯವಾದಗಳು. ವಂದೇ ಮಾತರಂ. ಭಾರತ್ ಮಾತಾ ಕಿ ಜೈ.